ಹಾಂ. ಶ್ರೀಮಾನ್ ಪಾರಂಪಳ್ಳಿ ಗೋಪಾಲಕೃಷ್ಣ ಅಡಿಗರೆ, ನಮಸ್ಕಾರ.
ನಮಸ್ತೆ.
ಈಜು ಕ್ಷೇತ್ರದಲ್ಲಿ ಭಾಳ ದೊಡ್ಡ ಹೆಸರು ಮಾಡಿದ್ದೀರಾ. ಆದರೆ ನಿಮ್ಮ ಒಂದು ಪರಿಶ್ರಮ, ಸಾಧನೆ, ಸಿದ್ಧಿ ಬಗ್ಗೆ ಹೆಚ್ಚಿನವರಿಗೆ ಈ ವಿಷಯ ಗೊತ್ತಿಲ್ಲ. ಸೊ ಇದೊಂದು ಸಂಭಾಷಣೆ ಆ ವಿಷಯವನ್ನು ಸಂಬಂಧಪಟ್ಟವರಿಗೆ ತಿಳಿಸಿಕೊಡುವ ಒಂದು ಪ್ರಯತ್ನ. ಸೊ ಇದರಲ್ಲಿ ಮೊದಲನೇದಾಗಿ ಈ ಈಜು ಕ್ಷೇತ್ರಕ್ಕೆ ನೀವು ಹೇಗೆ ಬಂದ್ರಿ ಅಂತ ಹೇಳ್ಕೊಡಿ.
ಈ ವಿಷಯಕ್ಕೆ ಬರಲಿಕ್ಕೆ ಕಾರಣ 1978ನೇ ಇಸ್ವಿಲಿ ಒಂದು JCಸ್ನವರು ಈಜು ಸ್ಪರ್ಧೆ, JC ಸಪ್ತಾಹದಲ್ಲಿ ಒಂದು ಈಜು ಸ್ಪರ್ಧೆ ಇಟ್ಟಿದ್ರು ಕುಂದಾಪುರ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ಪಿ ಪ್ರಭಾಕರ್ ಉಪಾಧ್ಯಾಯ ಅಂತ LICಲಿದ್ದರು, ಅವರು JCಯಲ್ಲಿ ಸೆಕ್ರೆಟ್ರಿಯನ್ನು ಆಗಿದ್ದರು.
ಹೌದು.
ಅವ್ರು ನಮ್ಮೂರು ಹುಡುಗರೆಲ್ಲ ಒಂದು ಈಜು ಸ್ಪರ್ಧೆ ಕರ್ಕೊಂಡು ಹೋಗ್ಬೇಕಂತೇಳಿ ಮಾಡಿ ನಮ್ಮ ಗುರುಗಳು ರಾಮಚಂದ್ರ ಐತಾಳ್ರು ಹುಡುಗ ನಮ್ಮ ಕೋಟೆ ಹೈಸ್ಕೂಲ್ ಪಕ್ಕದ ಅಂಬಲಿಕೆರೆ ಟ್ರೈನಿಂಗ್ ಕೊಡ್ತಾಯಿದ್ರು. ನಮ್ಮ ತಮ್ಮ ನಾಗಪ್ಪಡಿಗ, ಭಾಸ್ಕರ್ ಮಧ್ಯಸ್ಥ ಇವರೆಲ್ಲ ಇದ್ದರು. ನನಗೆ ಬರೋಕ್ಕೆ ಹೇಳಿದ್ರು. ನಾನು ನಮ್ಮ ತಮ್ಮ ಹೇಳ್ದ, ನಾಗಪ್ಪ, ಐತಾಳ್ರು ಈಜು ಬರೋಕ್ಕೆ ಹೇಳಿದರು ಅಂದರು.
ಹ್ಞೂ ಹ್ಞೂ
ಏನಕ್ಕೆ ಕೇಳಿದೆ, ಈಜು ಸ್ಪರ್ಧೆ ಇದು ಗಂಗೊಳ್ಳಿ ಹೊಳೆಯಲ್ಲಿ ಈಜು ಸ್ಪರ್ಧೆ ಇದೆ, ಬರ್ತೀವಿ. ಹೊಳೆಲ್ಲ ನಾ ಬರ್ತಿಲ್ಲ, ನಾ ಮುಳುಗಿ ಹೋಗ್ತೆ, ನಾ ಬರೋದಿಲ್ಲ ಅಂತ ಹೀಗೆ ಹೇಳಿದ್ದೆ. ಅದೇ ಮಾರನೇ ಇಸ್ವಿಯನ್ನು ಅದೇ ಒಂದೆರಡು ಸಲ ನಾವು ಆವಾಗ ನಮ್ಮ ಪಾರಂಪಳ್ಳಿ ಮಹಾವಿಷ್ಣು ಭಜನೆ ಸಂಘ ಭಜನೆ ಹೋಗ್ತಾಯಿದ್ವಿ.
ಹ್ಞೂ
ಐತಾಳ್ರ ಜೊತೆ ಭಜನೆ ಹೋಗ್ತಾಯಿದ್ವಿ. ಇಲ್ಲಿ ಗೋಪಾಡಿ ಕೆರೆ ಅಲ್ಲಿ ಭಜನೆ ಹೋಯ್ತು. ಬರುವಾಗ, ಗೋಪಾಲ ನಾಳೆಯಿಂದ ಈಜು ಬಾ ನೀನು ಅಂತ. ನಾ ಬರ್ತಿಲ್ಲ ಬರ್ತಿಲ್ಲ ಅಂದೆ ರಾಜ. ಯಾಕೆ ಯಾಕೆ? ನಾ ಬರ್ತಿಲ್ಲ. ಏ ಬಾರೆ ಬೇಡ, ನೀನು ಕಾಂಪಿಟೇಷನ್ ಬರೋದು ಬೇಡ, ಸುಮ್ಮನೆ ಪ್ರಾಕ್ಟೀಸಿಗೆ ಬಾ, ಆರೋಗ್ಯ ಮಾಡ್ತೀನಿ, ಆ ಪ್ರಾಕ್ಟೀಸಿಗೆ ಬಾ ಅಂತೇಳಿ ಒತ್ತಾಯ ಮಾಡಿ ನಮ್ಮ ರಾಮಚಂದ್ರ ಐತಾಳರು ಒತ್ತಾಯ ಮಾಡಿ ಕರ್ಕೊಂಡು ಹೋದ್ವಿ. 78 ಅಲ್ಲಿ ಪ್ರಾರಂಭ ನಮ್ಮ.
ಹ್ಞೂ ಹ್ಞೂ
ಅಲ್ಲಿವರೆಗೂ ನಾವು ಸೊಕ್ಕುದಂತಿದ್ದು ಈಜುದಲ್ಲ, ಸೊಕ್ಕುದಂತ ನಮ್ಮ ದೇವಸ್ಥಾನಕ್ಕೆ ಸೊಕ್ಕುದು, ಅದು ತಂತ್ರಗಾರಿಕೆ ಏನಿಲ್ಲ, ಒಟ್ಟು ಸೊಕ್ಕುದು ಹಾರು ಕುಣಿದಿಲ್ಲ.
ಹೌದಪ್ಪ, ಹೌದು.
ಅಲ್ಲಿ ಪ್ರಥಮತಃ ಈಜಿನ ಒಂದು ABCD ಅಂದರೆ ಉಸಿರಾಟ ಎಲ್ಲ ಹೇಳಿಕೊಟ್ರು ರಾಮಚಂದ್ರ ಐತಾಳರು. ಆ ಗೊಂಗಳಿ ಸ್ಪರ್ಧೆ ಪ್ರಥಮವಾಗಿ ಮೊದಲು ಬಂದೆ ನಾನು, ನಮ್ಮ ತಮ್ಮ ಸೆಕೆಂಡ್, ಭಾಸ್ಕರ್ ಮಧ್ಯಸ್ಥ ತರ್ಡ್.
ಅಂದರೆ ಅದು ಎಷ್ಟು ದಿನಗಳ ಪರಿಶ್ರಮ ಅದು?
ಅದು ಸಾಧಾರಣ ಒಂದು 10 ತಿಂಗಳು, ಒಂದು ತಿಂಗಳು 2 ತಿಂಗಳು ಪರಿಶ್ರಮ.
ಹಾಂ.
ಅದೇ ವರ್ಷ ಮೈಸೂರು ಹೋಗಿದ್ವಿ, ದಸರಾಗೆ ಹೋಗಿ ಬಂದ್ವಿ, ಅಲ್ಲಿ ಥರ್ಡ್ ಪ್ಲೇಸ್ ಬಂತು. ಅದೇ ವರ್ಷ ನೆಕ್ಸ್ಟ್ ಇಯರ್ ಮಾತ್ರ ಮಳೆಗಾಲ ಮಾತ್ರ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ಬೇಸಿಗೆಯಲ್ಲಿ ಮಾಡ್ತಾಯಿರಲಿಲ್ಲ. 79ರಲ್ಲಿ ಮಂಗಳೂರು ಈಜು ಸ್ಪರ್ಧೆ 3 ಕಿಲೋಮೀಟ್ರ್ ಯುವಕ ಸಂಘದವರು, ಅದು ಫಸ್ಟ್ ಬಂತು. ಅದೊಂಥರ ಆಸಕ್ತಿ ಜಾಸ್ತಿ ಆಯಿತು. ಅದೇ ವರ್ಷ ಮಣಿಪಾಲ ಸ್ಟೇಟ್ ಲೆವೆಲ್ ಆಯಿತು ದಸರಾದವರು, ಅದರಲ್ಲೂ 1500 ಮೀಟ್ರ್ ಫಸ್ಟು, 400 ಮೀಟ್ರ್ ಸೆಕೆಂಡು ಎಲ್ಲ ಬಂತು. ಅದೇ ಸೆಲೆಕ್ಷನ್ ಆಗಿ ಸ್ಟೇಟ್ ಲೆವೆಲಿಗೆ ಹೋಗಿ ಕರ್ನಾಟಕ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಮಾಡ್ತಾಯಿದ್ವಿ ಸ್ಟೇಟ್ ಲೆವೆಲ್. ಅಲ್ಲಿ 1500 ಮೀಟ್ರ್ 400 ಮೀಟ್ರ್ ಸೆಲೆಕ್ಷನ್ ಆಗಿ ನ್ಯಾಷನಲ್ ಸೆಲೆಕ್ಷನ್ ಆದ. ನ್ಯಾಷನಲ್ ಪ್ರೈಸ್ ಬರಲಿಲ್ಲ, ನ್ಯಾಷನಲ್ ಅವ ಅಂತಂದಿರಲಿಲ್ಲ. ಅದೇ ನಮ್ಮ ಈಗಿನ ಆಸಕ್ತಿ ಮುಂದುವರಿತಾ ಹೋಯ್ತು. ಪ್ರತಿ ವರ್ಷ ಮಳೆಗಾಲ ಮಾತ್ರ ಪ್ರಾಕ್ಟೀಸ್ ಮಾಡ್ತಿದ್ದೆ ಮುಂಚೆ ಅಂಬ್ಲಿಕೆರೆ ಇರುವಾಗ. ಆಮೇಲೆ ಮತ್ತೆ ಆವಾಗಲೇ ಕಾಂಪಿಟೇಷನ್ ಇಲ್ಲ, ಭಾಳ ಕಡಿಮೆ ಇತ್ತು. ಒಟ್ಟು ಆರೋಗ್ಯದ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ಬಂದವರಿಗೆ ಕಲಿಸ್ತಾಯಿದ್ವಿ. ನಮ್ಗೆ ಗೊತ್ತಿರೋದು ನೋಡ್ತಾ ನಾ ಹೆಚ್ಚಿನ ನೋಡಿ ಕಲ್ತದ್ದು. ಈ ಬೇರೆ ಬೇರೆ ಸ್ಟ್ರೋಕೆಲ್ಲ ಅದೆಲ್ಲ ಟಿವಿಲಿ ಅದು ಬಟರ್ಫ್ಲೈ ಅಂದು 1096ನೇ ವಿಷಯ ಮೇಲೆ ಕಲ್ತದ್ದು.
ಹ್ಞೂ ಹ್ಞೂ ಅಂದರೆ 18 ವರ್ಷದ ನಂತರ.
ಅದೊಂದು ಹಠ ನಾನು ಒಂದು ಹಠ ಕಡೆ ಇದನ್ನು ಕಲೀಲೇಬೇಕಂತೇಳಿ. ಯಾಕಂದರೆ ಯಾರು ಹೇಳ್ಕೊಡೋದಿಲ್ಲ. ಬೆಂಗಳೂರು ಸರಿ ಸ್ವಿಮ್ಮಿಂಗ್ ಪೂಲ್ ಕೋಚ್ ಹತ್ರ ಕೇಳಿದೆ, ಅದು ಹೀಗೆ ಅಂತ ಹೇಳಿ ಸೀದಾ ಹೋಗ್ತಿ ಬಿಟ್ಟು ಅವನು ಬಿಟ್ಬಿಡಿ ಹಠ ಮಾಡಿ ಕಲ್ತು ಈಗ ಎಲ್ಲ ಮಕ್ಕಳು ಮಾಡ್ತಾರೆ. 96, ಹೌದು, ಆ 96ನೇ ಇಸ್ವಿಯಲ್ಲಿ ನಮ್ಮ ಸಾಲಿಗ್ರಾಮದ ಕೆರೆ ರಿಪೇರಿ ಆಯಿತು, ಕಲ್ಕಟ್ಟೆಯಲ್ಲಿ ರಿಪೇರಿ ಆಯಿತು.
ಹ್ಞೂ ಹ್ಞೂ
ಅದ್ರ ಮೇಲೆ ಇಲ್ಲಿ ಶುರು ಮಾಡಿದ್ವಿ. ಇಲ್ಲೂ ಮಳೆಗಾಲ ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಸ್ನೇಹಿತರು ಚೆನ್ನ ಏಕದಂತ ಕಾರಂತರ ಅಂತ ಬನ್ನಿ ಮಾರ ದಿನ ಅವರು ಮೊದಲು ಅವ್ರ ಮಗನ ಕರ್ಕೊಂಬರ್ತಾರೆ ಕಲಿಸ್ಲಿಕ್ಕೆ.
ಹೌದು.
ಮಗ ಬಿಟ್ಟ, ಇವರು ಕಾಯಮ್ಮ ಕಾಯಂ ಅದು ಕಡೆ ಕೊಯ್ಲಿಗೆ ಒಂದು 4 ದಿವಸ ರಜೆ ಆದ್ಮೇಲೆ ಕಾಯಮ್ಮ ಈಜು ಶುರು ಮಾಡಿದ್ವಿ. ಅದೇ ಅವಾಗ ಒಂದು ಸ್ವಲ್ಪ ಪೇಪರಲ್ಲಿ ಮಾಸ್ಟರ್ ಈಜು ಸ್ವಿಮ್ಮಿಂಗ್ ಅಂತ ಬಂದಿತ್ತು, ಪ್ರೈಸ್ ಎಲ್ಲ ಬಂದು ಮಾಡ್ತೀವಿ ಮಾಸ್ಟರ್ ಹೋಗಿದ್ದವರು.
ಹ್ಞೂ ಹ್ಞೂ
ಆವಾಗ ನಮ್ಮ ತಮ್ಮ ಒಬ್ಬ, ನಾವು ಬೆಂಗಳೂರಿಂದ ಮರ ಅವನತ್ರ ಹೇಳಿದೆ, ಮರ ಒಂದು ಈಜು ಸ್ಪರ್ಧೆ ಆಗುತ್ತೆ ಬೆಂಗಳೂರು ಮಾಸ್ಟರ್ಸಿಗೆಲ್ಲ, ಅದೊಂದು ತಿಳಿದು ನಂಗೆ ತಿಳಿಸ್ಬ ನೆಕ್ಸ್ಟ್ ಇಯರ್ ಅವರು ಅಂತ ಹೇಳಿದೆ. ಕಡೆಗೆ ಆಶ್ವಾಸನೆ ಕಾಂಟ್ಯಾಕ್ಟ್ ಆಗಿ 2007 ಪ್ರಥಮ national ಒಂದು masters Bengaluru state level ಅಲ್ಲಿ ಸೆಲೆಕ್ಷನ್ ಫಸ್ಟ್ ಬಂದೆ, ಎಲ್ಲದೂ ಫಸ್ಟ್ ಬಂದೆ.
ಹ್ಞೂ ಹ್ಞೂ
ಅವರಿಗೆಲ್ಲ ಆಶ್ಚರ್ಯ ಆಯಿತು, ಅದು ವಿಲೇಜಿಗೆ ಬಂದರೆ ಇಷ್ಟು ಚೆನ್ನಾಗಿತ್ತಲ್ಲ ಅಂಥೇಳಿ. ನೀವು ಅಗತ್ಯ ಬರಬೇಕು, ಬಾಂಬೆ ನ್ಯಾಷನಲ್ ಇತ್ತು ವರ್ಷ, ಬಾಂಬೆ ಇಲ್ಲ ನಂಗೆ ಪುರ್ಸೋತಿಲ್ಲ, ಮನೇಲೇ 5-6 ದನ ಇತ್ತು ಅವಾಗ.
ಹ್ಞೂ ಹ್ಞೂ
ನೀವು ಅಗತ್ಯ ಬರಬೇಕು. ನಮ್ಮ ಅವರಿಗೆಲ್ಲ ಭಾಳ ಖುಷಿ. ಜಗದಾಳೆ ಸರ್ ನಾಲ್ಕು ಕರ್ನಾಟಕ ಪ್ರೆಸಿಡೆಂಟ್ ಅವರು, ಈಗಲೂ ಪ್ರೆಸಿಡೆಂಟ್ ಅವರು ಜಗದಾಳೆ ಅಂತೇಳಿ, ಅವರಿಗೆಲ್ಲ ಭಾಳ ಖುಷಿ ಆಯಿತು.
ಹ್ಞೂ ಹ್ಞೂ ಹೌದು.
ಅಡಿಗರು ನೀವು ಬರಬೇಕಂತ ಹೇಳಿ, ಅವ್ರು ನಮ್ಮ ಅಭಿಮಾನಿಗಳು. ಸರಿ ಅಂತ ಬಾಂಬೆಗೆ ಹೋದ್ವಿ, ಬಾಂಬೆಲೂ ಫಸ್ಟ್ ಬಂದೆ. ಅದು ನಮ್ಮದು ಒಂದು ವರ್ಷ. ಮತ್ತು ಈಗ ವರ್ಷ ಇಡೀ ಪ್ರಾಕ್ಟೀಸ್ ಮಾಡ್ತೀವಿ. ಈ ನಮ್ಮ ದೇವಸ್ಥಾನ ಕೆರೆ ಇದೆ, ಅದೇ ಸ್ವಿಮ್ಮಿಂಗ್ ಪೂಲ್ ನಮಗೆ. ಈಗಲೂ ನೋಡ್ತೀವಿ, ಟಿವಿಲಿ ಬಂದರೆ ನೋಡ್ತಾ ಇರ್ತೀವಿ, ನಮ್ಮ ತಪ್ಪುಗಳು ಏನಿದೆ ಇದೆಲ್ಲ ಅಂತ ನೋಡ್ಕೊಂಡು ಆದಷ್ಟು ಪ್ರಾಕ್ಟೀಸ್ ಮಾಡ್ತೀವಿ. ನಮ್ಮದು ಸರಿ ಅಂತ ಹೇಳೋದಿಲ್ಲ, ನಮ್ಗೆ ಗೊತ್ತಿದ್ದು ನಾವು ಬೇರೆ ಮಕ್ಳಿಗೆ ಹೇಳಿಕೊಡ್ತೇವೆ, ನಮಗೆ ತಿಳಿದನ್ನು ನಮ್ಮದು ಸರಿ ಅಂತ ನಾ ಹೇಳೋದಿಲ್ಲ, ಯಾಕೆ ನಾವು ನೋಡಿ ಸ್ಟಡಿ ಮಾಡ್ಕೊಂಡು ಹೇಳೋದು.